Dead body of the girl जिसके मुंह में खून था, शरीर में कोई कपड़ा नहीं था, पैर दोनों राइट एंगल में मिला गया, एक पांव बेड के इस तरफ, एक पांव बेड के इस तरफ मिला गया।
ನರರಾಕ್ಷಸರ ಕೈಗೆ ಸಿಕ್ಕಿ ನಲುಗಿದ ವೈದ್ಯೆಯ ಸಾವಿಗೆ ಸಿಗುತ್ತಾ ನ್ಯಾಯ? ನ್ಯಾಯಕ್ಕಾಗಿ ಹೋರಾಡುವವರ ಮೇಲೆ ನೂರಾರು ಜನ ದುಷ್ಟರ ಆಕ್ರಮಣ. ಅತ್ಯಾಚಾರಿಗಳನ್ನ ಕಾಪಾಡುವುದಕ್ಕೆ ಖುದ್ದು ಸರ್ಕಾರವೇ ನಿಂತಿದೆಯಾ? ಇನ್ನೆಷ್ಟು ಬಲಿಗಳು ಬೇಕಾಗಿದೆ ಮಮತಾ ಬ್ಯಾನರ್ಜಿಯ ಗೂಂಡಾ ಸರ್ಕಾರಕ್ಕೆ? First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಮೊನ್ನೆ ಆಗಸ್ಟ್ ಹದಿನೈದನೇ ತಾರೀಕಿನ ದಿನ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಧ್ವಜ ಹಾರಿಸಿ ಸ್ವಾತಂತ್ರ್ಯ ಆಚರಣೆಯನ್ನ ಮಾಡ್ತಾರೆ. ಬಾಂಗ್ಲಾ ನುಸುಳುಕೋರರಿಗೆ ಹೆಬ್ಬಾಗಿಲು ತೆಗೆದು ಅವರಿಗೆಲ್ಲ ವೋಟರ್ ಐಡಿ ಮಾಡಿಸ್ಕೊಟ್ಟು ಅವರಿಂದ ಹಿಂದೂಗಳ ಮೇಲೆ ಹಲ್ಲೆ ಮಾಡಿಸಿ, ಹಿಂದೂಗಳ ಕೊಲೆ ಮಾಡಿಸಿ ದೇಶದ ಭದ್ರತೆಗೆ ಆತಂಕ ತರುವಂತಹ ಕೆಲಸ ಮಾಡ್ತಿರೋ ಮಮತಾ ಅನ್ನೋ ಮುಖ್ಯಮಂತ್ರಿ ಯಾವ ಖುಷಿಯಲ್ಲಿ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡ್ತಾರೋ ಗೊತ್ತಿಲ್ಲ. ಯಾಕೆಂದ್ರೆ ಈ ಮಮತಾ ಬ್ಯಾನರ್ಜಿ ಧ್ವಜ ಹಾರಿಸೋ ಹಿಂದಿನ ರಾತ್ರಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನರ ಗೂಂಡಾ ಪಡೆ ಕೋಲ್ಕತ್ತಾದ ಆಸ್ಪತ್ರೆಯ ಮೇಲೆ ದಾಳಿಯನ್ನ ಮಾಡುತ್ತೆ. ಮಮತಾ ಬ್ಯಾನರ್ಜಿಯ ತೃಣಮೂಲ ಪಕ್ಷದವರು ಅಂತ ಹೇಳಲಾಗಿರುವಂತಹ ಗೂಂಡಾ ಪಡೆ ಆರ್ಜಿಕರ್ ಆಸ್ಪತ್ರೆಗೆ ದಾಳಿ ಮಾಡಿ ಧ್ವಂಸ ಮಾಡಿದ್ದು ಯಾಕೆ ಗೊತ್ತಾ? ಅಲ್ಲಿ ಒಂದಷ್ಟು ಜನ ವೈದ್ಯರು ಪ್ರತಿಭಟನೆ ಹಾಗೂ ಹೋರಾಟ ಮಾಡ್ತಾ ಇದ್ರು. ಆ ಪ್ರತಿಭಟನೆ ಯಾಕೆ ನಡೀತಾ ಇತ್ತು ಅಂದ್ರೆ, ಅದಕ್ಕೂ ಒಂದು ವಾರದ ಮುಂಚೆ ಅದೇ ಆರ್ಜಿಕರ್ ಆಸ್ಪತ್ರೆಯಲ್ಲಿ ವೈದ್ಯೆಯೊಬ್ಬರ ಮೇಲೆ ಅಮಾನುಷವಾದ ಅತ್ಯಾಚಾರ ನಡೆದಿರುತ್ತೆ. ಕೇವಲ ಅತ್ಯಾಚಾರವಷ್ಟೇ ಇಲ್ಲ, ನೈಟ್ ಡ್ಯೂಟಿ ಮಾಡ್ತಿದ್ದ ಮೂವತ್ತೊಂದು ವರ್ಷದ ಆ ವೈದ್ಯೆಯನ್ನ ನಿರ್ದಯವಾಗಿ ಕೊಲೆಯನ್ನ ಕೂಡ ಮಾಡಲಾಗಿತ್ತು. ಅದು ದೆಹಲಿಯ ನಿರ್ಭಯಾ ಪ್ರಕರಣದ ನಂತರ ನಡೆದಂತಹ ಮತ್ತೊಂದು ಬ್ರೂಟಲ್ ರೇಪ್ ಅಂಡ್ ಮರ್ಡರ್. ಎಷ್ಟೊಂದು ದಾರುಣವಾಗಿ ಒಬ್ಬ ವೈದ್ಯೆಯ ಅತ್ಯಾಚಾರ ಹಾಗೂ ಕೊಲೆ ನಡೆದು ಹೋಗಿದ್ರು ಪಶ್ಚಿಮ ಬಂಗಾಳ ಸರ್ಕಾರ ಅದನ್ನ ಯಾವುದೋ ಒಂದು ಪಿಕ್ ಪಾಕೆಟ್ ಪ್ರಕರಣ ಅನ್ನೋ ಹಾಗೆ ನೋಡ್ತಿದೆ ಅಂದ್ರೆ ಇದರ ಹಿಂದೆ ಪ್ರಭಾವಿ ವ್ಯಕ್ತಿಗಳಿದ್ದಾರೆ ಅನ್ನೋದಂತೂ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಸಾವಿಗೀಡಾದ ವೈದ್ಯೆಯ ಪರವಾಗಿ ಹೋರಾಟ ಮಾಡ್ತಿರುವವರ ಮೇಲೆಯೇ ಮುನ್ನೂರು ನಾನೂರು ಜನ ಗೂಂಡಾಗಳು ರಾತ್ರೋರಾತ್ರಿ ಪೊಲೀಸರ ಎದುರೇ ಆಕ್ರಮಣ ಮಾಡ್ತಾರೆ ಅಂದ್ರೆ ಆ ಪ್ರಭಾವಿಗಳು ಅದೆಷ್ಟು ಶಕ್ತಿಶಾಲಿಗಳಾಗಿರ್ಬೇಕು ಅಂತ ಒಮ್ಮೆ ಯೋಚನೆ ಮಾಡಿ. ಅಲ್ಲಿ ಪ್ರತಿಭಟನೆ ಮಾಡ್ತಿದ್ದ ವೈದ್ಯರ ಮೇಲೆ ಹಲ್ಲೆ ಮಾಡಿ ಆಸ್ಪತ್ರೆಯನ್ನ ಧ್ವಂಸ ಮಾಡಿದ್ರು. ಅವರ ಮೇಲೆ ಒಂದೇ ಒಂದು ಗುಂಡು ಹಾರಿಸುವ ನರ ಇರುವ ಒಬ್ಬ ಪೊಲೀಸ್ ಅಧಿಕಾರಿಯು ಅಲ್ಲಿ ಇರ್ಲಿಲ್ಲ ಅನ್ನೋದು ನಿಜಕ್ಕೂ ಕೂಡ ನಮ್ಮ ದೌರ್ಭಾಗ್ಯ. ಸುಮ್ಮನೆ ಲಾಠಿ ಬೀಸಿದ ಹಾಗೆ ಮಾಡಿ ಎಲ್ಲ ಮುಗಿದ ಮೇಲೆ ಕಾಟಾಚಾರಕ್ಕೆ ಒಂದೆರಡು ಟಿಯರ್ ಗ್ಯಾಸ್ ಸಿಡಿಸಿದ ಪೊಲೀಸರಿಗೆ ಆ ದಾಳಿಯ ಬಗ್ಗೆ ಮೊದಲೇ ಗೊತ್ತಿದ್ರೂ ಕೂಡ ಆಶ್ಚರ್ಯ ಏನೂ ಇಲ್ಲ. ಅಮಾನುಷವಾಗಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದ ಒಬ್ಬ ವೈದ್ಯೆಯ ಪರವಾಗಿ ಪ್ರತಿಭಟನೆ ಮಾಡುವವರ ಮೇಲೆಯೇ ನೂರಾರು ರೌಡಿಗಳು ಬಂದು ಹಲ್ಲೆ ಮಾಡುವಾಗಲೂ ಪೊಲೀಸರ ಬಂದೂಕು ಕೆಲಸ ಮಾಡದಷ್ಟು ಪ್ರಭಾವಿಗಳು ಇದ್ದಾರೆ ಅಂದ್ಮೇಲೆ ಈ ವೈದ್ಯೆಯ ಸಾವಿಗೆ ನ್ಯಾಯ ಸಿಗುತ್ತೆ ಅನ್ನೋದು ಅನುಮಾನ. ಇಷ್ಟಕ್ಕೂ ಆ ಟ್ರೈನಿ ಡಾಕ್ಟರ್ ಮಾಡಿದ ತಪ್ಪಾದ್ರೂ ಏನು? ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡ್ತಿದ್ದ ಆಕೆ ಬೆಳಗಿನ ಜಾವ ಮೂರು ಗಂಟೆಯ ಸುಮಾರಿಗೆ ಆಸ್ಪತ್ರೆಯ ಸೆಮಿನಾರ್ ಹಾಲ್ಗೆ ವಿಶ್ರಾಂತಿಗೆ ಹೋಗಿದ್ದಾರೆ. ಮತ್ತೆ ಆಕೆ ಬೆಳಿಗ್ಗೆ ಕಂಡಿದ್ದು ಶವವಾಗಿ, ಅದು ಕೂಡ ದಾರುಣವಾಗಿ ಕೊಲೆಯಾಗಿ. ನಂತರ ಆಕೆಯ ಮೇಲೆ ಅತ್ಯಾಚಾರ ನಡೆದಿದೆ ಅನ್ನೋ ಸತ್ಯವೂ ಕೂಡ ಹೊರಗಡೆ ಬಂತು. ಸಿಸಿಟಿವಿ ಆಧಾರದ ಮೇಲೆ ಸಂಜಯ್ ರಾಯ್ ಅನ್ನೋ ವಿಕೃತ ಕಾಮಿಯೊಬ್ಬನನ್ನ ಬಂಧಿಸಿದ್ದೂ ಆಯ್ತು. ಇವತ್ತಿನ ಈ ನರರಾಕ್ಷಸರನ್ನ ನೋಡ್ತಾ ಇದ್ರೆ ನಾವು ಪುರಾಣದ ಕಥೆಗಳಲ್ಲಿ ಓದ್ತಾ ಇದ್ದ ರಾಕ್ಷಸರೇ ಎಷ್ಟೋ ವಾಸಿ ಅನ್ನಿಸದೇ ಇರೋದಿಲ್ಲ. ರೋಗಿಗಳ ಜೀವ ಉಳಿಸೋದಕ್ಕಾಗಿ ಹೋರಾಡೋ ಒಬ್ಬ ವೈದ್ಯೆಯನ್ನ ಭೀಭತ್ಸ ರೀತಿಯಲ್ಲಿ ಮೃಗಗಳ ಹಾಗೆ ಅತ್ಯಾಚಾರ ಮಾಡಿದ್ದು ಒಂದೇ, ಕರುಣೆ ಅನ್ನೋ ಪದಕ್ಕೆ ಆಸ್ಪದವೇ ಇಲ್ಲದ ಹಾಗೆ ಕೊಲೆಯನ್ನ ಮಾಡ್ತಾರೆ. ಆಕೆಯ ಕತ್ತು ಹಿಸುಕಿದ ರಭಸ ಹೇಗಿತ್ತು ಅಂದ್ರೆ ಕುತ್ತಿಗೆಯ ಮೂಳೆಗೆ ಮುರಿದು ಹೋಗಿತ್ತು. ಸಿಕ್ಕ ಸಿಕ್ಕ ವಸ್ತುಗಳಲ್ಲಿ ಆಕೆಯ ಮೇಲೆ ಹಲ್ಲೆ ಮಾಡಲಾಗಿತ್ತು. ಆ ವೈದ್ಯೆಯ ಕಣ್ಣುಗಳಿಗೆ ಗಾಜಿನ ಚೂರುಗಳನ್ನ ತುರುಕಿಸಲಾಗಿತ್ತು. ಆದ್ರೆ ಇದೆಲ್ಲಕ್ಕಿಂತ ಭಯಾನಕವಾಗಿ ಹೊರಬಂದ ಮತ್ತೊಂದು ಸತ್ಯ ಅಂದ್ರೆ ಆಕೆಯ ದೇಹದೊಳಗೆ ಸುಮಾರು ನೂರೈವತ್ತು ಮಿಲಿಗ್ರಾಂ ವೀರ್ಯ ಒತ್ತೆಯಾಗಿತ್ತು. ಅಷ್ಟೊಂದು ವೀರ್ಯ ಇದೆ ಅಂದ್ರೆ ಅದು ಖಂಡಿತವಾಗಿಯೂ ಒಬ್ಬ ವ್ಯಕ್ತಿ ಮಾತ್ರ ಅತ್ಯಾಚಾರ ಮಾಡಿಲ್ಲ ಅನ್ನೋದಕ್ಕೆ ಪ್ರಬಲ ಸಾಕ್ಷಿ. ಆ ವೈದ್ಯೆಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು ಅನ್ನೋದು ಮರಣೋತ್ತರ ಪರೀಕ್ಷೆ ಮಾಡಿದ ಡಾಕ್ಟರೇ ಹೇಳ್ತಾರೆ.
Dead body of the girl जिसके मुंह में खून था, शरीर में कोई कपड़ा नहीं था, पैर दोनों राइट एंगल में मिला गया, एक पांव बेड के इस तरफ, एक पांव बेड के इस तरफ मिला गया। जब तक पेल्विक गर्डल नहीं टूटता है इस तरह दो पांव को नहीं चीरा जा सकता है। चश्मे को कूटा गया जिसके वजह से आंखों से खून निकल गया, गले में हाथ गला दबाकर मारा गया। ये पूरा पोस्टमार्टम रिपोर्ट में वायरल हुआ है, आप लोग कृपया देखिए।
ಅತ್ಯಾಚಾರದಲ್ಲಿ ಭಾಗಿಯಾದವರು ಪ್ರಭಾವಿಗಳು ಅನ್ನೋದು ಖಾತ್ರಿ. ಯಾಕೆಂದ್ರೆ ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ ಸರ್ಕಾರ ಇಷ್ಟೆಲ್ಲ ನಡೆದಿದ್ರೂ ಅದನ್ನೊಂದು ಆತ್ಮಹತ್ಯೆ ಅಂತ ಪ್ರಕರಣವನ್ನ ಮುಚ್ಚಿ ಹಾಕುವ ಪ್ರಯತ್ನ ಮಾಡಿತ್ತು ಅಂದ್ರೆ ನೀವು ನಂಬಲೇಬೇಕು.
मैं जब गया देखा कि सब लोग, उन्होंने बोला कि सेमिनार रूम में किसी ने सुसाइड किया है ऐसा कुछ। तो जब मैं सेमिनार रूम में गया तो वहाँ पे बाकी और भी पीजीटीज थे, फर्स्ट ईयर वाले पीजीटीज मतलब ये ट्रेनीज थे, और एक प्रोफेसर थे और ये सब लोग थे, और वो लोग रो रहे थे। और जब मैंने उनसे पूछा क्या हुआ, वो लोग भी नहीं बोल पा रहे थे, वो लोग सिर्फ बोल पा रहे थे विक्टिम का नाम ले रहे थे, विक्टिम का नाम ले रहे थे बार बार और रो रहे थे। मैंने जाके देखा कि जहाँ पे भी वो सो रही थी, जहाँ पे भी रात में रही होंगी, वहाँ पे वहाँ पे मतलब जैसी हालत में थी, मैं मतलब डिस्क्राइब भी नहीं करना चाहता आपको, बट।
ಆರೋಪಿಗಳ ಪರವಾಗಿ ಸರ್ಕಾರ ನಿಂತಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಆರ್ಜಿಕರ್ ಆಸ್ಪತ್ರೆಯ ಮುಖ್ಯಸ್ಥ ಒತ್ತಡಕ್ಕೆ ಬಿದ್ದು ರಾಜೀನಾಮೆ ಕೊಟ್ಟರು. ತಕ್ಷಣವೇ ಆತನನ್ನ ಮತ್ತೊಂದು ಮೆಡಿಕಲ್ ಕಾಲೇಜಿನ ಮುಖ್ಯಸ್ಥನನ್ನಾಗಿ ನೇಮಕ ಮಾಡಲಾಗುತ್ತೆ. ಇನ್ನು ಅರೆಸ್ಟ್ ಆಗಿರುವಂತಹ ಸಂಜಯ್ ರಾಯ್ ಯಾವುದೇ ತಕರಾರು ಮಾಡದೆ ನಾನೇ ರೇಪ್ ಮಾಡಿ ಕೊಲೆ ಮಾಡಿದ್ದು, ನನಗೆ ಏನು ಶಿಕ್ಷೆ ಕೊಡ್ತೀರೋ ಕೊಡಿ ಅಂತ ಉಡಾಫೆಯಿಂದ ಹೇಳಿಕೆ ಕೊಟ್ಟಿದ್ದ. ಇದರಲ್ಲಿ ಸ್ಪಷ್ಟವಾಗುವ ವಿಚಾರ ಏನಪ್ಪಾ ಅಂದ್ರೆ, ಅವನು ಎಲ್ಲ ಆರೋಪವನ್ನ ತನ್ನ ಮೇಲೆ ಹಾಕೊಂಡು ಯಾರೋ ದೊಡ್ಡವರ ಮಕ್ಕಳನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ಜೊತೆಗೆ ಅವನ ಹಿಂದಿರುವಂತಹ ಪ್ರಭಾವಿಗಳು ಎಂಥವ್ರು ಅಂದ್ರೆ, ಸಂಜಯ್ ರಾಯ್ ಅನ್ನೋ ಪಾಪಿಷ್ಟನಿಗೆ ತನಗೆ ಶಿಕ್ಷೆ ಆಗುತ್ತೆ ಅನ್ನೋ ಯಾವ ಭಯವೂ ಇರಲಿಲ್ಲ. ಕೆಲವೇ ತಿಂಗಳಲ್ಲಿ ತಾನು ಹೊರಗಡೆ ಬರ್ತೀನಿ ಅನ್ನೋ ಆತ್ಮವಿಶ್ವಾಸ ಅವನಲ್ಲಿ ಪುಟಿತಾ ಇತ್ತು ಅಂದ್ರೆ ಅತ್ಯಾಚಾರಿಗಳನ್ನ ಕಾಪಾಡೋದಕ್ಕೆ ಖುದ್ದು ಸರ್ಕಾರವೇ ನಿಂತಿದೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ.
और मुझे बड़ा आश्चर्य होता है जिस प्रकार का जघन्य कांड बंगाल में हुआ है, उस जघन्य कांड को छुपाने का, का प्रयास किया गया, उस जघन्य कांड के ऊपर पर्दा डालने की कोशिश की गई और खुद मुख्यमंत्री द्वारा किया गया। मुख्यमंत्री ममता बनर्जी खुद एक महिला है, उसके बावजूद जिस प्रकार के दृश्य उभर के आए मेडिकल कॉलेज के अंदर से, वो तस्वीरें देखने से ही रूह कांप उठती है। अगर तस्वीरें चीख चीख कर इस प्रकार की व्यथा बयां कर रही है तो आप सोचिए हमारी वो बहन जिसके साथ इस प्रकार का कुकृत्य हुआ, उसको उस समय किस प्रकार की पीड़ा और किस प्रकार के दर्द को सहना पड़ रहा हो।
ಸದ್ಯಕ್ಕೆ ಈ ಪ್ರಕರಣವನ್ನ ಸಿಬಿಐ ವಹಿಸಿಕೊಂಡಿದ್ರು ಕೂಡ ಪೊಲೀಸರ ಮಟ್ಟದಲ್ಲಿ ಸಾಕ್ಷಿ ನಾಶಕ್ಕೆ ಬೇಕಾದಂತಹ ಎಲ್ಲ ಪ್ರಯತ್ನಗಳು ಕೂಡ ಆಗಿವೆ. ಮುಖ್ಯವಾಗಿ ಖುದ್ದು ಮುಖ್ಯಮಂತ್ರಿಗೆ ಇಲ್ಲಿ ಆರೋಪಿಗಳ ರಕ್ಷಣೆಗೆ ನಿಂತಿರೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಈ ಅತ್ಯಾಚಾರದ ಹಿಂದೆ ಒಂದು ಪೂರ್ವ ತಯಾರಿ ಇದೆ ಅನ್ನೋದಂತೂ ಸ್ಪಷ್ಟ. ಅದರಲ್ಲೂ ಬಂಧಿತನಾಗಿರುವಂತಹ ಸಂಜಯ್ ರಾಯ್ ಸಿವಿಲ್ ಪೊಲೀಸ್ ಆಗಿ ಪೊಲೀಸ್ ಇಲಾಖೆಗೆ ಕೆಲಸ ಮಾಡ್ತಾ ಇದ್ದ. ಆರ್ಜಿಕರ್ ಆಸ್ಪತ್ರೆಯ ಪಕ್ಕದ ಚೌಕಿಯಲ್ಲಿಯೇ ಆತ ಕೆಲಸ ಮಾಡ್ತಾ ಇದ್ದು, ಆಸ್ಪತ್ರೆಯ ಒಳಗಿನ ಎಲ್ಲ ವ್ಯವಹಾರಗಳು ಕೂಡ ಆತನಿಗೆ ಗೊತ್ತಿತ್ತು. ಈ ಸರ್ಕಾರಿ ಮೆಡಿಕಲ್ ಆಸ್ಪತ್ರೆಯಲ್ಲಿ ತನ್ನ ಪ್ರಭಾವವನ್ನ ಬಳಸಿ ಚಿಕಿತ್ಸೆ ಕೊಡಿಸಿ ಅದರಿಂದ ಹಣವನ್ನೂ ಗಳಿಸ್ತಾ ಇದ್ದ ಸಂಜಯ್ಗೆ ಅಲ್ಲಿನ ವೈದ್ಯರು ಅವರು ಕೆಲಸ ಮಾಡ್ತಿದ್ದ ಸಮಯ ಎಲ್ಲವೂ ಕೂಡ ಗೊತ್ತಿತ್ತು. ಹಾಗಾಗಿಯೇ ಈತ ಈಗ ಕೊಲೆಯಾಗಿರೋ ವೈದ್ಯೆಯ ಮೇಲೆ ಕಣ್ಣು ಹಾಕಿ ಯಾರೋ ಪ್ರಭಾವಿಗಳ ಮಕ್ಕಳಿಗೆ ಮಾಹಿತಿ ನೀಡಿರಬೇಕು ಅನ್ನೋ ಅನುಮಾನ ವ್ಯಕ್ತವಾಗಿದೆ.
I promise you that not a grain of the words I utter today is a lie.
ಈ ಸಂಜಯ್ ಸಿಂಗ್ ಎಂತಹ ವಿಕೃತ ಅಂದ್ರೆ, ಈಗಾಗಲೇ ನಾಲ್ಕು ಮದುವೆಯಾಗಿದ್ದು ಅವರೆಲ್ಲ ಈತನ ವಿಕೃತ ಕಾಮುಕತನ ತಡೆಯೋದಕ್ಕೆ ಆಗದೆ ಈತನನ್ನ ಬಿಟ್ಟು ಹೋಗಿದ್ರು. ಈಗ ಪ್ರಶ್ನೆ ಏನಪ್ಪಾ ಅಂದ್ರೆ, ಈತನ ಜೊತೆಗೆ ಅತ್ಯಾಚಾರ ಹಾಗೂ ಕೊಲೆಯಲ್ಲಿ ಭಾಗಿಯಾಗಿದ್ದ ಪ್ರಭಾವಿ ನರರಾಕ್ಷಸರ ಹೆಸರು ಬಯಲಾಗುತ್ತಾ ಅನ್ನೋದು. ಸಿಬಿಐ ಬಂದರೂ ಕೂಡ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಯನ್ನ ದಾಟಿ ಹೋಗೋದು ಕಷ್ಟ ಅನ್ನೋ ವಾತಾವರಣ ಇದೆ. ಅಥವಾ ವಿನಾಶಕಾಲಕ್ಕೆ ವಿಪರೀತ ಬುದ್ಧಿ ಅನ್ನೋ ಹಾಗೆ ಪಾಪದ ಕೊಡ ತುಂಬಿ ಈ ಪ್ರಕರಣವೇ ಆಕೆಗೆ ಶಾಪವಾಗಿ ಕಾಡಿದ್ರೂ ಆಶ್ಚರ್ಯವೇನೂ ಇಲ್ಲ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.